ಮಂಚಿ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಸಾಮೂಹಿಕ ಗೋಮಾತಾ ಪೂಜನ ವೈದಿಕ ವಿಧಿವಿಧಾನಗಳೊಂದಿಗೆ ಸಂಪನ್ನಗೊಂಡಿದೆ. ಸಾಯಂಕಾಲ 4 ಗಂಟೆಯಿಂದ ಭಜನಾ ಸಂಕೀರ್ತನೆ, ಸಾಮೂಹಿಕ ಗೋಪೂಜೆ, ಗೋ ಆರತಿ ನಡೆದಿದೆ. ನಂತರ ಧಾರ್ಮಿಕ ಸಭೆ ನಡೆದಿದ್ದು, ಸಭೆಯ ಅಧ್ಯಕ್ಷತೆಯನ್ನು ಮುಂಬೈ ಹೇರಂಬ ಇಂಡಸ್ಟ್ರೀಸ್ನ ಎಂಡಿ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ವಹಿಸಿದ್ದಾರೆ. ಕರ್ನಾಟಕ ಪ್ರಾಂತದ ಗೋಗತಿ ನಿಧಿ ಸಂಯೋಜಕರಾದ ಪ್ರವೀಣ ಸರಳಾಯ ಗೋವಿನ ಮಹತ್ವದ ಉಪನ್ಯಾಸವನ್ನು ನೀಡಿದ್ದು, ಸದಾಶಿವ ಶೆಟ್ಟಿ ಮುಂದಾಡಿಗುತ್ತು, ಪ್ರೊಫೆಸರ್ ರಾಜಮಣಿ ರಾಮಕುಂಜ, ರವಿ ಪೂಜಾರಿ, ಲಯನ್ ಚಂದ್ರಹಾಸ ರೈ ಬಾಲಾಜಿ ಬೈಲ್, ಕಪಣ ಮೊಗೆರುಗುತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ.
ರಾಮ ರಾಮ ಅಲ್ಲಿ ನೋಡಲು ರಾಮ ನಲಿದಾಡೋಣ ಪಾಡೋಣ ಹೋಳಿ ಬಾರೋ ರಾಧೆಯ ಕೃಷ್ಣ.
बोलो भारत माता की।